ಓ ಗಂಡ ಮಗು, ಗಂಡ ಮಗು, ಓ.
ಆ ಹೆಣ್ಮಗು ಹೆಣ್ಮಗು.
ಯಾಕ ತಗೋ ತೋರ್ಸ್ಲೇನು?
ಏ ಏನ್ರಿ ಅದ?
ಆಧಾರ್ ಕಾರ್ಡ್.
ಏ ಬ್ಯಾಡ್ರಿ, ಆ ಫ್ರೀ ಐತ್ರಿ ಅದೆಲ್ಲ ಅಲ್ಲೇ ಕಂಡಕ್ಟರ್ ಸಾಹೇಬ್ರಿಗೆ ಕೊಡೋರ್ ಸರ್, ನಮಗ್ ಬೇಡ.
ಹಂಗಂದಿ?
ಹಾ ರೀ.
ಓ ನೀವೇನ್ರಿ ಗ್ಯಾಸ್ ಬಲ್ಲಿ ರಿಪೇರಿ ಮಾಡೋರು ಒಂದಾರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನಾರ್ತಾವ ಕೂದಲ.
ಬಂದ್ರೆ ಮಮ್ಮನ ಬುಲೆಟ್ ಗಾಡಿ ಒಡೆ ಪಡ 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 ಒಡೆ ಪಡ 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 ಪಡ. ಮುಂದ್ ಕುಂತ ಮಾವಗಳ ಪಿಕ್ಕಿ ಪಿಕ್ಕಿ ನೋಡತಾರೆ, ಮನದಾಗ ಆತೈತಿ ದಡ ದಡ ದಡ, ಮನದಾಗ ಆತೈತಿ ದಡ ದಡ ದಡ. ಮಾವ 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 ನಟೇಕ ಮಾವ, ಎಲೆ ಮಾವ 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 ನಟೇಕ ಮಾವ.
ಲಂಗಾದವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದ್.
ಲಂಗಾದವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚಣ್ಯ, ಚಾಚುನು ಮರಿ ತಿನ್ನಕ ಕರೆದರು ಆಚಣ್ಯ, ನೀ ಸಿಗ್ತಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ಹಂಗಲ್ಲ ದೋಸ್ತ, ಅದು ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲವ್ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲವ್ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ?
ಬರ್ರಿ ಬರ್ರಿ, ಯಾರು ಅದಾರ ದೌಡ್ ಬರ್ರಿ, ತಡ ಮಾಡ್ಬೇಡ್ರಿ, ನಮ್ದು ಮುಂದೆ ಅವಸರ ಐತಿ. ಈ ಮಾಡ್ರ ರಿಪೇರಿ ಇದ್ದವರ ಬರ್ರಿ, ಮಾಡಿ ಕೊಡ್ತೀವಿ, ದೌಡ್ ಬರ್ರಿ, ಬರ ಬರ.
ಏಯ್, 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 ಏಯ್. ನಿಮ್ಮವ್ವ ಹಡಿಬೇಕಾದ್ರೆ ಕುಕ್ಕರ್ ಮುಂದೆ ಕುಂತಿದ್ಲೇ ನಿನ್ನ?
ಇಲ್ಲ, ಮಿಕ್ಸರ್ ಮೇಲೆ ಕೂತೇಳ.
ಅದಕ್ಕ ಅಂತೀನಿ ಅಲ್ಲೋ, ದಾರ್ಯಾಗ ನೋಡಿದ್ರೆ ಈ ನಮ್ಮನೆ ವಟ ವಟ ಪಿಟಿ ಪಿಟಿ ಅನ್ಕೊಂತ ನಿಂತಿಯಲ್ಲೋ, ನೀ ಯಾವ್ಲ?
ಹಾ, ನಮ್ಮಂತಾರ ಒದರ್ಲಿಕ್ಕ ನಿಮ್ಮಂತಾರ ಬಜಾರಕ್ಕೆ ಬರಂಗಿಲ್ಲ, ಅದಕ್ಕೆ ಒದರಾಕತ್ತಾನ.
ಯಾಕ ನಮ್ಮಂತವ್ರು ಬಜಾರ್ಕ್ ಬರ್ಲಿಕ್ಕಂದ್ರ ನಿನಗೇನ್ ಆಕ್ಕತಿ ದಾಡಿ?
ನಿಮ್ಮಂತಾರ ಬಜಾರಕ್ಕೆ ಬರ್ಲಿಕ್ಕ ನಮ್ಮಂತವ್ರು ಹರಿಯದ ಹುಡುಗರ್ದು ಮುಂದೆ ಗಾಡಿ ಓಡೋದಿಲ್ರಿ, ಅದಕ್ಕೆ ಒದರಾಕತ್ತನು.
ನಿನ್ನ ಗಾಡಿ ಹೊಡ್ಲಿ ಅಂತೇಳಿ ನಮ್ಮ ಮುಂದರ ಮಾಡಬೇಡ ನೀ ಗಡಿ ಬಿಡಿ. ಅದಕ್ಕೂ ಮುಂಚೆ ನೇಗತಿ ಹೇಳು ನಿಂಗ್ ದಾಡಿ, ನೀನ್ ಏನು ಸಮಾಚಾರ?
ಅಲ್ರಿ
ದಾರ್ಯಾಗ ನಿಂತು ಒದಾಡಕತ್ತಿಲ್ಲ, ಏನು ಸಮಾಚಾರ ಮೊದಲು ಅದನ್ನ ಹೇಳು.
ಅಲ್ರಿ, ನಾವು ನೋಡಿದ್ರೆ ಗೊತ್ತಾಗೋದಿಲ್ಲ ನಾ ಯಾಕ ಒದರಾಕತ್ತನತ್ತೇಳಿ.
ಓ ಗಂಡ ಮಗು, ಗಂಡ ಮಗು, ಓ.
ಆ ಹೆಣ್ಮಗು ಹೆಣ್ಮಗು.
ಯಾಕ ತಗೋ ತೋರ್ಸ್ಲೇನು?
ಏ ಏನ್ರಿ ಅದ?
ಆಧಾರ್ ಕಾರ್ಡ್.
ಏ ಬ್ಯಾಡ್ರಿ, ಆ ಫ್ರೀ ಐತ್ರಿ ಅದೆಲ್ಲ ಅಲ್ಲೇ ಕಂಡಕ್ಟರ್ ಸಾಹೇಬ್ರಿಗೆ ಕೊಡೋರ್ ಸರ್, ನಮಗ್ ಬೇಡ.
ಹಂಗಂದಿ?
ಹಾ ರೀ.
ಓ ನೀವೇನ್ರಿ ಗ್ಯಾಸ್ ಬಲ್ಲಿ ರಿಪೇರಿ ಮಾಡೋರು ಒಂದಾರಿ.
ಇಲ್ರಿ, ನಾವ್ ಏನಿದ್ರು ತಳ ತಡ ತಡ ಸೋರ್ತಿರ ಅಟ್ಟ ಬಂದ್ ಮಾಡ್ತೀವಿ, ಗ್ಯಾಸ್ ಒಲಿಗಿಲಿ ಇಲ್ರಿ.
ಸಣ್ಣಗ ಏನಾರ ನಿಮ್ಮ ಪೈಪ್ನಾಗ ಹವಾ ಹೊಕ್ಕಿದ್ರ, ನಿಮ್ಮ ಪೈಪಿಗೆ ಏನಾರ ತೂತು ಬಿದ್ದಿದ್ರ ಪ್ಯಾಚ್ ಬಡ್ದು ಕೊಡ್ತೀವಿ ಅಂತ ಬರ್ತಾರಲ್ಲ ಅವ್ರ ಏನ್ರಿ ನೀವು?
ಇಲ್ರಿ. ಏ ಅಲ್ರಿ, ನಿಮ್ಮ ಹಾಕಿರ್ತೀರಲ್ರಿ ಬಾಗಲ್ದಾಗ ಹರ್ಕ ಮುರ್ಕ ಅವ್ನು ರಿಪೇರಿ ಮಾಡವ್ರಿ.
ಓ ರಿಪೇರಿ ಮಾಡೋರ?
ಹೌದ್ರಿ.
ಬರೀ ರಿಪೇರಿ ಆಟ ಮಾಡ್ತಿರೋ ಅಥವಾ ಗುಜರಿ ಗಿಜರಿ ಎಲ್ಲ ಹೆತ್ತಕೊಂಡು ಹೊಕ್ಕಿರೋ?
ಬಾಯಾರ ಆದ್ರ ರಿಪೇರಿ ಮಾಡ್ತೀವ್ರಿ.
ಹಾ ರೀ.
ಆಗ್ಲಿ ಅಂದ್ರ ಮನ್ಯಾಗ ಹೋಗಿ ಸಾವಕಾಶ ನಿಧಾನವಾಗಿ ಎಲ್ಲಿ ಏನಾಗೈತಿ ಏನಿಲ್ಲ ನೋಡಿ ರಿಪೇರಿ ಮಾಡಿಕೊಡ್ತೀವಿ.
ಆ ಎಲ್ಲಿ ಏನಾಗೈತಿ ನೋಡಿ ಮಾಡವ ನೀ.
ಹೌದ್ರಿ.
ಓಯ್ ಏನ ಏನ
ಕೊಡ ಕೊಡಾರಿ, ಕೊಡ ಎಲ್ಲಿ ತೂತು ಬೀಳ್ತೈತಿ ನೋಡಿ ರಿಪೇರಿ ಮಾಡ್ತೀವ್ರಿ.
ಹಂಗೇಳು, ನೀ ಗ್ಯಾಪ್ ಬಿಡಬೇಡ, ನೋಡಲ್ಲ ಬಾಯಿ ತಕೊಂಡು ಕುಂತಾರ.
ಇಲ್ಲ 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 ಇಲ್ರಿ, ಅದು ಹೋಗ್ಲಿ ಬಿಡ್ರಿ. ನಿಮ್ದು ಏನ್ರ ಆಗೈತೇನು ರಿಪೇರಿ? ಆದ್ರ ರಿಪೇರಿ ಮಾಡ್ತೀವ್ರಿ, ನಮ್ನ ಯಾಕೆ ತಲೆ ಕೆಡ್ಸ್ಕೋತೀರಿ?
ಹೌದ್ರೆ?
ಹೌದ್ರಿ.
ಮತ್ತಿನ್ನು ಏನೇನ್ ರಿಪೇರಿ ಮಾಡ್ತೀರಿ?
ಏ ನಿಮ್ದು ಏನಿದ್ರ ಸತಾಟ ಸಹ ಸೋರ್ತಾರ ತೂತು ಬಂದ್ ಮಾಡ್ತೀವ್ರಿ. ಗುಜ್ರಿ ರೇಟ್ನ್ಯಾಗ ತೊಗೊಂಡ್ ಹೋಗಿ ಬಿಡ್ತೀವ್ರಿ ಮೇಡಮ್.
ಯಾಕೋಯ್ ತಿಂಡೆ ನಮ್ಮ ಏನ್ರ ಯಾಕ?
ಏ ಯಾಕ್ರಿ ಯಾಕ್ರಿ?
ಮತ್ತೇನು ನಿಂದ ನಾನ ಮಾಡ್ತೀನಿ ನಿಂತಂತೆಲ್ಲ, ಯಾಕ ತಿಂಡೆ ನಮ್ಮ ಮೈಯಂದ? ಓಯ್
ಏ ಮೇ ಮೇಲೆ ಬರ್ಬೇಡ್ರಿ. ಇಲ್ಲ ಇಲ್ಲ ಇಲ್ರಿ, ಅದು ಹೋಗ್ಲಿ ಬಿಡ್ರಿ. ನಿಮ್ಮ ಹೆಸರು ಏನು ಗೊತ್ತಾಗ್ಲಿಲ್ರಿ?
ನನ್ನ ಹೆಸರು ಹೋಗ್ಲಿ ಬಿಡ್ರಿ. ಮೊದಲ ಗುಜರಿ ಎಲ್ಲ ರಿಪೇರಿ ಮಾಡೋ ಅಂತೀರಲ್ಲ ನೀವು, ಗುಜರಿ ರಿಪೇರಿ ಮಾಡೋರು ಅಂತೀರಿ, ಮತ್ತೆ ಇವೇನ್ರಿ ಹರಕ ಮುರುಕ ಎಲ್ಲ ಕೊಳ್ಳಿಗೆ ನೇತಾಕೊಂಡು ಬಂದಿರಿ,
ಹ್ಞೂ ರೀ. ಏ ಹೌದ್ರಿ, ಎಲ್ಲ ಇರುವರಿ. ರಿಪೇರಿ ಆದ್ರ ಮಾಡೋದ್ರಿ, ಇರ್ಲಿಕ್ಕ ತಗೊಂಡ್ ಹೋಗಿ ಮೊಡ್ಕ ರೇಟ್ನ್ಯಾಗ ತಗೊಂಡ್ ಹೋಗ್ತೀವ್ರಿ ಮೇಡಮರ.
ಮತ್ತೆ ಇವನಷ್ಟ ಏನ್ರಿ? ಮತ್ತೆ ಬೇರೆ ಏನಾರ ಹಿತ್ತಾಳಿವು ಪತ್ತಾಳಿವು?
ಹೌದ್ರಿ. ಏ ಮಾಡ್ತೀವ್ರಿ. ನೀವು ಕೊಚ್ಚ ಗುಜಗಿ ಸಾಮಾನದಾಗ ಏನೇನು ಸಾಮಾನು ಬೇಕು ಅವ್ನು ಮಾಡಿ ಕೊಡ್ತೀವ್ರಿ.
ಯವ್ವಾ
ಬ್ಯಾಡ್ರಿ, ಹಂಗೆ ಎತ್ತಾಡ್ಬೇಡ್ರಿ ನಮಗಂಟ.
ಭಾಳ ಚಲೋ ಆತ್ರಿ.
ಇಲ್ರಿ. ಹೌದ್ರಿ.
ಯಾಕಂದ್ರೆ ನಮ್ಮ ಮನ್ಯಾಗ ಒಂದು ಹಳೇದು ಹಿತ್ತಾಳಿದು ಐತ್ರಿ, ಕೊಡಾರಿ.
ಏನ್ರಿ ಹಂಗೆ ಬಿಡಿಸಿ ಹೇಳ್ರಿ, ಒಮ್ಮೆ ನಾವು ಎದಿನ ಓಡಿಸ್ತಿರ್ಲ.
ನೀ ಹಂಗಂದೇವು, ನೀ ಹಂಗ ಬರಗೆಟ್ಟಿ ಅನ್ನೋದು ನನಗೇನು ಗೊತ್ತು?
ಹೌದ್ರಿ. ಏ ನಾವು ಬರ್ಗೆಟ್ಟಿಲ್ರಿ, ಎಲ್ಲ ನಾವು ಭಾಳ ಇದಾಗೈತ್ರಿ ಸರ್ವೀಸ. ಮುಂದೆ ಹೇಳ್ರಿ.
ನಮಗೂ ಹಿತ್ತಾಳಿದ ಐತ್ರಿ, ಅದನ್ನ ನೀವು ಕಾಶಿ ಚಂದಾಗ ಎರಡ ಎರಡು ಬಂಗಾರದ ಬಳಿ ಮಾಡಿಕೊಡ್ಬೇಕ್ರಿ.
ಹಾಂ ರೀ.
ಆ ಬಳಿ ನಾ ಹಾಕೊಂಡೆ ಅಂದ್ರೆ ಹಿತ್ತಾಳಿವಂತ ಯಾರು ಅನ್ಕೋಬಾರ್ದು, ಸೇಮ್ ಟು ಸೇಮ್ ನೋಡಾಕ ಬಂಗಾರ ಕಂಡಂಗ್ ಕಾಣ್ಬೇಕು.
ನಮ್ಮ ಜೀವನ ನಾವು ಭಾಳ ಕೆಟ್ಟ ನೋಡ್ರಿ. ಈ ಹೆಣ್ಮಕ್ಳ ಜೋಡಿ ವ್ಯವಹಾರ ಮಾಡೋದು ಒಂದ ರೀ, ಗಾಳಿ ಜೋಡಿ ಗುದ್ದಾಡೋದು ಒಂದ ನೋಡ್ರಿ.
ಪಾಪ.
ಬಾಯಾರ ನನ್ನೇನು ಬಂಗಾರ ಬಳಿ ಮಾಡಾಕೇನು ಬಂಗಾರ ಅಂಗಡಿ ಪತ್ತಾರ ನೋಡ್ರಿ ನಾ ಏನಿದ್ರು ಮೊಡ್ಕ ರಿಪೇರಿ ಮಾಡವ್ರಿ.
ಆ
ನಿಮ್ದು ಏನ್ರ ತಟ ತಟ ಸೋರ್ತಂದ್ರ ತೂತು ಬಂದ್ ಮಾಡ್ತನು.
ಆ
ಮತ್ತು ನಿಮ್ಮ ಕೊಡ ಏನ್ರ ಜಂಗ್ ಹಿಂಗೆ ಹತ್ತಿತ್ತಾರ ತಿಕ್ಕಿ ತಳ ತಳ ಪಳ ಪಳ ಹೊಳಿವಂಗೆ ಮಾಡ್ತಾನ್ರಿ.
ಓ ಹಿಂಗಂದ್ರ್ಯಾ?
ಹೌದ್ರಿ.
ಹಂಗಾದ್ರೆ ನಿಮಗ ಮಾಡಾಕ ಹೊಸದ ಏನು ಬೇಕಾಗಿಲ್ಲ, ಹಳೇದಾದ್ರ ನಡಿತೈತಿ.
ಏನಂದ್ರಿ ಬಾಯಾರ?
ಹಂಗಲ್ರಿ ನಾ ಹೇಳಾಕತ್ತಿದ್ದು, ಅಂದ್ರ ಹಳೇದಿದ್ರು ಅದ್ರೊಳಗ ಮಾಡಿ ಸಮಾಧಾನ ಮಾಡ್ಕೋತೀರೇನೋ ಅಂದ್ಯ. ಮಾಡಕ್ ಹೊಸದ ಬ್ಯಾಡಲ್ಲ ನಿಮಗೇನು, ಹಳೇದಾದ್ರ ಆತು ಹೊಸದಾದ್ರ ಆತು.
ನಿಮ್ಮ ಡಬಲ್ ಮೀನಿಂಗ್ ಡೈಲಾಗ್ ನಮ್ಗೆ ಅರ್ಥ ಆತ್ ಬಿಡ್ರಿ. ಅಷ್ಟು ಮೂರು ಬಿಟ್ಟು ಮಗ ಏನ ಅಲ್ರಿ.
ಹಾ
ಈಗ ಏನ್ರಿ ನೀವು ಏನ್ರ ರಿಪೇರಿ ಇದ್ರೆ ಕೊಟ್ಟು ಬಿಡ್ರಿ. ಹರ್ಯಾಗ ಹರ್ಯಾಗ ನಮ್ಗೆ ಯಾಕೆ ತಲೆ ತಿನ್ನಾಕತ್ತೀರಿ?
ಆತು ಬಿಡ್ರಿ. ಮನ್ಯಾಗ ನಂದು ಹಳೇದು ಹಿತ್ತಾಳಿದು ಕೊಡ ಐತಿ, ಅದನ್ನ ಮಾಡಕತ್ರಿ.
ಎಟ್ಟದು ಆಡ್ದೈತ್ರಿ.
ಈ ಅಲ್ಲ ದ್ವಾರದ
ಹೌದ್ರಿ. ಮತ್ತ ಸೈಜ್ ಬೇಕ್ರಿ, ಅದ್ರ ಮ್ಯಾಲ ತಗಡ ಕತ್ತರಿಸ್ಕೊಂಡ್ ಇದು ಮಾಡಿ ಸೈಜ್ ಹೇಳ್ಬೇಕ್ರಿ.
ಓ ಅಂದ್ರ ನಮ್ಮ ಸೈಜ್ ತಕ್ಕ ನಿಮ್ಮ ಚಾನ ಐತಿನಿ ಇಲ್ಲ, ನೀವು ಟೆಸ್ಟ್ ಮಾಡ್ಕೊಳ್ಳೋರ.
ಹಾ ಹೌದ್ರಿ, ಐತ್ರಿ. ನಮ್ಮ ಚಾನ್ ಭಾಳ ಉದ್ದ ಐತ್ರಿ, ಐತ್ರಿ.
ಹಾ ಹಂಗನ್ರಿ?
ಅದಕ್ಕೆ ಸೈಜ್ ನೋಡಿಬಿಡ್ತೀವಿ ಮತ್ತೆ.
ಓ ಸೈಜ್ ನೋಡಿ ಮಾಡೋರ ನೀವ?
ಹೌದು ಹೌದು ಹೌದ್ರಿ.
ಏ ಭಾಳ ಮಾಡಿದ್ರ ಅಟ್ಟೇನು ದೊಡ್ಡದಿಲ್ರಿ ನಮ್ಮದು, ಒಂದ್ ಇಟ್ಟು ಆಕೈತಿ.
ಹ್ಞೂ ರೀ. ಏ ಆದ್ರ ಆತ್ರಲ್ಲ, ರೆಡಿ ಮಾಡಿಕೊಂಡ್ರಿ.
ಏ ಕೊಡನೋ ಹಿತ್ತಾಳೆ ಕೊಡನೋ ಮರಿಯ, ಮತ್ತೆ ಹಿತ್ತಾಳೆ ಕೊಡ ಇಂತಿಂತವ್ ಇರ್ತಾವನ?
ಆಯ್ತು ಆತ್ರಿ, ಮಾಡಿಕೊಂಡ್ರಿ.
ಏ ನೀವು ಭಾಳ ಬರ್ಗೆಟ್ಟವ್ರಪ್ಪ.
ಏ ಇಲ್ರಿ.
ನಮ್ಮದು ಇಟ್ಟ ಐತಿ, ಅದು ಅಟ್ಟದ ಮೇಲೆ ಐತಿ.
ಹಾ ರೀ.
ನಮ್ಮ ಮಾವ ಬರ್ಲಿ, ಅವಾಗ ಮಾವನ್ ಕೈಲಿ ಇಸ್ಕೋ.
ಹ್ಞೂ ರೀ.
ಅಲ್ರಿ, ಇನ್ಕತನ ಒಳ್ಳೆ ನನ್ನ ಟೈಮ್ ಪಾಸ್ ಮಾಡಿಬಿಟ್ರಲ್ಲ. ಹರ್ಯಾಗ ಹರ್ಯಾಗ ಒಳ್ಳೆ ಉದ್ರಿ ಗಿರಾಕಿ ಸಿಕ್ಕ್ರಿ ಅಲ್ರಿ.
ಯಾಕ ಹಂಗ್ಯಾಕೋ ಗುಜರಿ ಮಾರವನ?
ಏ ಹೌದ್ರಿ, ಮತ್ತ ನಮ್ಮ ಒಂದು 102 ಕೆಲಸ ಇರ್ತಾವ್ರಿ. ಎಲ್ಲೆಲ್ಲಿ ತಳ ಬಿದ್ದಿರ್ತಾವ, ತೂತ್ ಬಿದ್ದಿರ್ತಾವ, ಅಲ್ಲೆಲ್ಲ ಕೊಡ ಎತ್ಕೊಂಡು ಹೋಗ್ಬೇಕ್ರಿ ನಾವು.
ಇರ್ಲಿ ಇರ್ಲಿ, ಸಮಾಧಾನ.
ಬಡಿಬೇಡ್ರಿ, ಅಲ್ಲಿ ಒಳಗೆ ಭಾಳ ಮಂದಿ ಯಾರು, ಬಡಿಬೇಡ್ರಿ.
ಅಲ್ಲ ಸಮಾಧಾನ ಸಮಾಧಾನ ಇಲ್ಲದು.
ಇಲ್ಲೇನ್ರಿ, ನಾವು ಇಲ್ಲಿ ಮಿಸ್ಟೇಕ್ ಮಾಡ್ಕೊಂಡಿದ್ದೇವ್ರಿ.
ನೀ ಎಲ್ಲೆಲ್ಲಾರನ್ನ ಹೋಗಿ ಎಲ್ಲೆಲ್ಲಾರನ್ನ ಇಡ್ತೀಯಲ್ಲ ಮರ್ರೆ. ಹೋಲ್ ಬಿಡ್ರಿ. ಏನ್ರಿ ಗೊಜರಿ ಅವ್ರ, ಯಾಕ ಹಂಗ್ಯಾಕ ಕಾಣಸ್ ಕಿಸ್ ನೋಡಾಕತ್ತೀರಿ?
ಹ್ಞೂ ರೀ, ಹೇಳ್ರಿ. ಹ್ಞೂ ರೀ, ಹೌದ್ರಿ. ಮತ್ತು ನೀವು ಹಿಂಗಂದ್ರಿ, ಮತ್ತು ಕೊಡ ಇಟ್ಟಾರ ಅಂದ್ರಿ, ತೋರ್ಸಲಿ ಎಲ್ಲೈತಿ ನಿಮ್ಮ ಮಾವ ಅಟ್ಟದ ಮ್ಯಾಗ ಇಟ್ಟಾರ ಅಂದ್ರಿ.
ಹೌದು.
ಮತ್ತು ಹರ್ಯಾಗ ಹರ್ಯಾಗ ಒಳ್ಳೆ ನಮ್ಮ ಬೋಣಿಗೆ ಆಗ್ಲಿಲ್ರಿ. ಮತ್ತು ಮಾರಿ ಹಂಗೆ ಮಾಡ್ಲಾರ್ರಿ, ನಕ್ಕೋತ ಹಿಂಗೆ ಹಲ್ಕಿಸ್ಕೋತ ನಿಂದ್ರಲೇನ್ರಿ?
ಮಗ ನೀನ ಹೋಗ, ಮೊದಲು ಚಂದಾಗ ವ್ಯಾಪಾರ ಮಾಡು. ಆ ನಂತರ ನಮ್ಮಂತ ಹೆಂಗಸರ್ ನೋಡಿ ಹಲ್ಕಿಸ್ಕೋತ ನಿಂದ್ರಾಕ.
ವ್ಯಾಪಾರ ಮಾಡೋದೇ ನೀವು ಕಲಿಸ್ಬೇಕಾಗಿಲ್ಲ ರೀ ಬಾಯಾರ, ನಾವೆಲ್ಲ ಕಲ್ತ ಬಂದೇವ್ರಿ.
ಹಾ ಹಾ
ಮೊದಲು ಏನ್ರಿ ಸುಳ್ಳ ನಮ್ಮ ಮಾರ್ಯಾಗದ ತಲೆ ತಿನ್ಬೇಡ್ರಿ. ಏನು ಈಗ ಕೊಡ್ತೀರ ಕೊಡ್ರಿ, ಕೊಡ್ಲಿಕ್ಕೆ ಬಿಡ್ರಿ, ನಾವು ತಗೋ ಹೋಗಿ ಬಿಡ್ತೀವಿ. ನಿಮ್ಮ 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 ತಕ ಇರಲಿ, ನಾವು ನಾವು ತಕ ಇರಲಿ.
ಏ ಹಂಗ ಮಾಡ್ಬೇಡ,
ಮತ್ತೆ ಏನ್ರಿ ನೀವು ಹಿಂಗೆ ಮಾಡೋ ನಮಗೆ ಇದಾಕೈತೆ ಬಿಡ್ರಿ. ಏ ಬಾಡ ನಾಚಿಕೆ ಆಗ್ತದ, ಬಾಡ ಬಾಡ ಬಡಿ ಬಾಡ.
ಹಂಗೆಲ್ಲ ಮಾಡ್ಕೊಂಬಾರ್ದು.
ನಿಮ್ಮ ನೋಡೋಣ ಒಂದು ಮಾತು ನೆನಪು ಬರತ್ರಿ.
ಯಾವ್ದ?
ಈಗ ಈಗ ಊರಾಗ ಬಂದಿರ್ತಾರಲ್ಲ ದುರ್ಗ ಮುರುಗೋತ.
ಅದ ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಬರತ್ ನೋಡಿ ಸೌಂಡ್, ಇಲ್ಲಿ ಬಂತದ ಸೌಂಡ್. ನೀ ಅಲ್ಲ ರೇಪ್ ಆಗಾಕತ್ತೈತೆ ನೀ.
ಏ ಮೇಡಮ್ ಅವ್ರ ಹಂಗೆ ಅನ್ಬೇಡ್ರಿ, ನಾವು ಭಾಳ ಸಾಚಾ ಮನುಷ್ಯ ಅದನು. ನಾವು ಉದ್ಯೋಗ ಮಾಡವ್ರಿ, ಹಂಗೆ ಎಲ್ಲಿ ಹೆಸರು ಕೆಡಿಸ್ಕೊಂಡಿಲ್ರಿ. ಒಳ್ಳೆ ಹುಡುಗ ಕಾಮನ್ ಹುಡುಗ ಹೆಸರು ಕೆಡಿಸ್ಕೋಬೇಡ್ರಿ.
ಮತ್ತೇನು ಅಲ್ಲ, ನಿಂದ ಆಕ್ಷನ್ ಹೋಗಿ ರಿಯಾಕ್ಷನ್ ಆಗಾಕತ್ತೈತಿ, ಅದಕ್ಕನ್ನ ಆತಿನ.
ಏ ಇಲ್ಲ ಇಲ್ಲ ಇಲ್ರಿ, ಕಾಮನ್ ಹುಡುಗ ಹೆಸರು ಕೆಡಿಸ್ಕೋಬೇಡ್ರಿ.
ಹಂಗಂದ್ರೆ ಆಯ್ತು ದೋಸ್ತ, ಏದ ಉರ್ಪಲ್ಲ ಇಲ್ಲ ಕೇಳ, ಇವತ್ತು ಫುಲ್ ಉರುಪಿ ಗೆದ್ದ ಬಂದಿನಿ.
ಇದ ಹುರುಪನ್ಯಾಗ ಒಂದ ನೀವು ಭೇಟಿ ಅದು ಭಾಳ ಚಲೋ ಮಾಡಿದ್ರಿ ಮೇಡಮ್ ಅವರ. ಒಂದ ಮೈಲಾರನ ಎಬಿಸಿ ಬಿಡಲ್ಲ ಒಂದ.
ಯಾಕಂದ್ರೆ ನಮ್ಮ RCB ಗೆದ್ದೈತಿ ಇವತ್ತೆ.
ಜೈ RCB.
ಅದಕ್ಕ ಮಗನ ಫುಲ್ ರೊಚ್ಚ ಗೆದ್ದೆ ಬಂದಿನಿ ದೋಸ್ತ.
ಹೌದು ಹೌದ್ರಿ ಮೇಡಮ್ ಅವ್ರ, ನೀವು ನೋಡ್ರೆ ಗೊತ್ತಾತ್ರಿ.
ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ಕನ್ನಂದೇವನು ಚಾಪಡಿ ಇವತ್ತ CSK ಪುಡಿ ಪುಡಿ.
ಹಾ
ಸೇದ ಮನೆ ಕಡಜ ಯಾರ್ಸ
ಹಾ ಎಬುಸು ಮಾಮ ಬಿಡ ಗಾಡಿ ಯಾವ.
ನಾಟಕ ಮಾಡುವ ಪೋರಿ ಚಂದದಿ ಮಾರ್ಯಗ ಮಾರಿ
ಹೌದಾ?
ಎತ್ತಿ ತೋರಿಸತಾಳೋ ಗಗರಿ ಹರೆಯದ ಹುಡುಗರು ಹೌಹಾರಿ ಬುದ್ನಿಯ ಜಾತ್ರಿ ಆಗೈತಿ ಕಾತ್ರಿ ಬರಬೇಕ ನೀ ರಾತ್ರಿ ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ ಬರಬೇಕ ನೀ ರಾತ್ರಿ. ಕಟಿ ಮಸ್ತರ ಸತ್ತು ಬಿಡಬಡದನ.
ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಬಾರಿ, ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಬಾರಿ, ಎತ್ತಿ ತೋರಿಸತಾಳೋ ಗಗರಿ ಹರೆಯದ ಹುಡುಗರು ಹವಾರಿ. ಹುಡುಗಿ
ಹೇಳ ಹುಡುಗ.
ಬರ್ತೀಯನ?
ಯಾರು ಶೆಡ್ಡಿಗೆ?
ಅಲ್ಲ, ಬಾವು ಕನ್ಸಕ.
ಹಾ. ವಾದಪ್ಪ.
ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ. ಎದ್ದ ಕನುವ ಮಿಂಚಿಂಗ ಡ್ರೆಸ್ಸ, ಮೇಕಪ್ ಮಾಡಿಕೊಂಡ ಕಾಣತೀಯ ನೀ ನೈಸ. ಮತ್ತೆ ಗಟ್ಟಿ ಹುಡುಗನ ಜೋಡಿ ನೀ ಡ್ಯಾನ್ಸ, ಎದಾಗ ಹುಡುಗ ಹೊಡೆದಂಗ ನೀ ದಿವಸ. ಹುಡುಗರ ನೋಡಿ ಯಾವ್ಯಾವ ಹೌಲ, ಕಟ್ಟಕೊಂಡ ನೋಡ ನೀ ಒಂದು ಚಾನ್ಸ್. ಹುಡುಗರ ನೋಡಿ ಯಾವ್ಯಾರ ಹೌಲ, ಕಟ್ಟಕೊಂಡ ನೋಡ ನೀ ಒಂದು ಹೌಲ. ಹುಡುಗಿ
ಹೇಳ ಹುಡುಗ.
ಹೋಗುಂಬಾಲ.
ಇವಂದಿಲ್ಲ, ನಿಂದೆಟ್ಟೈತಿ ಇವತ್ತ?
ಹೊಸ್ದಾಗಿ ಬಂದೇವಲ್ಲ ಅದಕ್ಕೆ.
ಹಾ.
ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ, ಬರಬೇಕ ನೀ ರಾತ್ರಿ.
ಮಾಡುವುದೆಲ್ಲ ನೀನ ಮಾಡಿದಿ, ಹುಟ್ಟಿಯ ಹುಡುಗನ ಲಗಾಲ ಹಚ್ಚಿದಿ, ಕೈಯಾಗ ಸರಾಯಿ ಬಾಟ್ಲಿಯ ಕೊಟ್ಟಿದಿ, ಹರೆಯದ ಹುಡುಗನ ಲಗಾಲ ಹಚ್ಚಿದಿ. ಎಲಿಗೆ ಸೊಂಟ ಕುಣಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸಗಲ್ಲ. ಎಲಿಗೆ ಸೊಂಟ ಕುಣಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸಗಲ್ಲ. ಹುಡುಗಿ.
ತಡಿ, ನಡ್ಬರ್ಕ್ ನಡ್ಬರ್ಕ ಒಂದೊಟ್ಟು ಇರ್ಲಿ.
ಏ, ಕೈ ಅಲ್ಯಾಕ ಏ? ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ, ಬಂದಿದಿ ಮಾರಗ ಬಾರಿ. ನಾಟಕ ಮಾಡುವ ಪೋರಿ, ಬಂದದಿ ಮಾರಗ ಬಾರಿ. ಎತ್ತಿ ತೋರಿಸತಾಳೋ ಗಗರಿ, ಹರೆಯದ ಹುಡುಗರು ಹೂವಾರಿ. ಲಾ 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 ಲಾ.
ಮೇಡಮರ, ನಿಮ್ದು ಅಷ್ಟು ಅರ್ಜೆಂಟ್ ಭಾಳ ತಡ ತಡ ಸೋರ್ತೈತಿ ಇಟ್ಕೋರಿ ನೀವು. ನಮ್ಮ ಬಾಡಿಗೆ ಸಿದ್ದಪ್ಪ ಮಾಡ್ತೇವೆ ಹೋಗ್ಬೇಕ್ರಿ ನೀವು.
ಯಾಕ?
ಅವ್ರು ಕೊಡ ಇದ್ರಾಗ ಭಾಳ ನಿಪುಣ್ರಿ. ಎಂಥ ತಳ ಇದ್ರು ಬಂದ್ ಮಾಡ್ತಾರ್ರಿ, ತೂತ್ ಬಿದ್ರು.
ಹ್ಞೂ.
ನಾ ಏನು ಹೋಗಿ ಬರ್ತೇನೆ ರೀ. ಟಾಟಾ.
ಟಾಟಾ, ಬಾಯ್ ಬಾಯ್.